ಕನ್ನಡಕ್ಕಾಗಿನೇ ಇರೋನು, ಕನ್ನಡಕ್ಕೋಸ್ಕರನೇ ನಾನು ಹೋರಾಡ್ತಾ ಇರೋ ಒಬ್ಬ ವ್ಯಕ್ತಿ ಆಗಿರೋದ್ರಿಂದ, ಅದರಲ್ಲೂ ನಮ್ಮ ಕನ್ನಡ ಹೋರಾಟಗಾರರ ಹೀರೋ ಮಗನ ಸಿನಿಮಾ ಆಗಿರೋದ್ರಿಂದ ನಾನು ಯಾವುದೇ ರೀತಿನಲ್ಲೂ ಅವ್ರು ಏನೇ ಕ್ಷಮಾಪಣೆ ಕೇಳಿರ್ಬೋದು, ಏನೇ ಮಾಡಿರ್ಬೋದು, ಅವರ ಮಾತಾಡಿರೋದು ಡೆಫಿನೆಟ್ಲಿ ನಾವು ಒಪ್ಪೋದಕ್ಕೆ ರೆಡಿ ಇಲ್ಲ. ಸೊ ಹಾಗಾಗಿ ನಾವು ಸಿನಿಮಾದಲ್ಲಿ ಡೆಫಿನೆಟ್ಲಿ ಸೋನು ನಿಗಮ್ ಮಾಡಿರೋ ವಾಯ್ಸಲ್ಲಿರೋ ಸಾಂಗ್ ಇರಲ್ಲ. ನಾವು ಅದನ್ನ ಆನ್ಲೈನಲ್ಲೂ ರಿಪ್ಲೇಸ್ ಮಾಡ್ತೀವಿ, ಬೇರೆಯವ್ರ ಹತ್ರ ಹಾಡಿಸ್ಬಿಟ್ಟು ನಾನು ಅದನ್ನ ಅನೌನ್ಸ್ಮೆಂಟ್ ಕೊಡ್ತೀನಿ. Thank you.
ಒಳ್ಳೆ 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 ಯಾರಾದರೂ ಹೇಳಿದ್ರೆ ಅಷ್ಟೊಂದು ಮಹತ್ವ ಇರುತ್ತಿತ್ತು ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಕನ್ನಡ ಹೋರಾಟಗಾರರು ಅವರು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋಂಥ ಆ- ಆ ಪ್ರಶ್ನೆನೇ ಇಲ್ಲ.
ಒಳ್ಳೆ ನಿರ್ಧಾರ.
ಇಬ್ಬರು ಮುಠಾಳರು ಕನ್ನಡದ ಬಗ್ಗೆ ಮಾತಾಡಿ ಕನ್ನಡದ ಗೌರವವನ್ನು ಕಳೆಯುವಂತ ಕೆಲಸ ಮಾಡಿದ್ರು. ಅವರಿಬ್ಬರನ್ನು ನಾವು ಬಹಳ ಪ್ರೀತಿಸಿದೀವಿ, ಬಹಳ ಗೌರವಿಸಿದೀವಿ. ಒಬ್ಬರು ಕಮಲ್ ಹಾಸನ್, ಇನ್ನೊಬ್ರು ಸೋನು ನಿಗಮ್. ಹಂಗಾಗಿ ಒಂದು ಅವ್ರನ್ನ ಕ್ಷಮಿಸುವಂತ ಪ್ರಶ್ನೆನೇ ಇಲ್ಲ. ಖಂಡಿತವಾಗ್ಲೂ ಇದರ ಧ್ವನಿ ಚೇಂಜ್ ಆಗುತ್ತೆ. ಅದರ ನಿರ್ಮಾಪಕರೇ ಈಗ ಅನೌನ್ಸ್ ಮಾಡಿದ್ದಾರೆ. ಒಳ್ಳೆ ನಿರ್ಧಾರ ನಿರ್ಮಾಪಕರೇ. ಎಸ್.
ದೇವಿ ನೆಕ್ಸ್ಟ್ ಡೋರ್ ತಂಡಕ್ಕೆ ಆ, ಸೋನು ನಿಗಮ್ ಅವರ ಹಾಡನ್ನ ತೆಗಿತಿ ನನ್ನ ಮೇಲೆ ನಾನು ಸಹ ವೇದಿಕೆ ಬಂದೆ. ಹೌದು, ಆ, ಯಾಕಂದ್ರೆ ಕನ್ನಡದ ಬಗ್ಗೆ, ಕನ್ನಡಕ್ಕಿಂತ ಕನ್ನಡ ಭಾಷೆಗಿಂತ ದೊಡ್ಡವರು ಯಾರೂ ಅಲ್ಲ. ಕನ್ನಡದವ್ರ ಹತ್ರ ಮತ್ತೆ ಪುನಃ ಆಡಿಸ್ತೀನಿ ಅನ್ನುವಂತ ಮಾತನ್ನ ಜಯರಾಮ್ ಸರ್ ಹೇಳಿದ್ದಾರೆ. ಅವರಿಗೆ ಅಭಿನಂದನೆ ಹೇಳಬೇಕಾಗತ್ತೆ. ಯಾಕಂದ್ರೆ ಇದಕ್ಕೆ ಮುಂಚೆನೆ ಅವರು ಹಣವನ್ನ ಕೊಟ್ಟಿದ್ದಾರೆ, ಸೋನು ನಿಗಮ್ ಅವರಿಗೆ ಹಣವನ್ನ ಕೊಟ್ಟಿದ್ದಾರೆ, ಖರ್ಚು ಮಾಡಿದ್ದಾರೆ, ಎಲ್ಲ ಕೆಲಸ ಮಾಡಿದ್ದಾರೆ. ಆದ್ರಿಂದ ಕ್ಷಮೆ ಕೇಳಿರೋದ್ರಿಂದ ಏನಾಗ್ಬೋದು ಅನ್ನುವಂತ ರೀತಿಯಲ್ಲಿ ಅವರು ಇದರಲ್ಲಿ ಯೂಸ್ ಮಾಡಿದ್ದಾರೆ. ಈಗ ಮತ್ತೆ ಕನ್ನಡದವ್ರ ಹತ್ರ ಆಡ್ಸೋದ್ರ ಮುಖಾಂತರ ಸೋನು ನಿಗಮ್ ಅವರಿಗೆ ಮತ್ತೊಮ್ಮೆ ಧಿಕ್ಕಾರವನ್ನು ಹೇಳೋದ್ರ ಮುಖಾಂತರ ಹಣ ಹೋದ್ರೂ ಪರವಾಗಿಲ್ಲ, ಕನ್ನಡ ದೊಡ್ಡದು ನಮ್ಗೆ, ನಮ್ಮ ಸಿನಿಮಾಕ್ಕೆ ಕನ್ನಡದವ್ರ ಹತ್ರ ಆಡಿಸುವಂತ ದಿಟ್ಟವಾದ ನಿರ್ಧಾರವನ್ನ ಮಾಡಿದ್ದೀರಾ. ಮತ್ತೊಮ್ಮೆ ಅಭಿನಂದನೆಗಳು.